ನನ್ನ ಹೆಸರು ರವಿ ಅಂತೇಳಿ. SMARTSHOP company agriculture ಒಳಗಡೆ ನಾನು ವರ್ಕ್ ಮಾಡ್ತಾ ಇರೋದು. ಇಲ್ಲಿ ನಿಲ್ಗುಂದ್ ಒಳಗಡೆ ಒಬ್ಬರು ಪ್ರ ನಿಮ್ಮ ಹೆಸರನ್ನ ಯಮಣ್ಣ ಎಂ ರೆಡ್ಡಿ ಬಂಗಾರಿ ಅಣ್ಣವ್ರಿಗೆ ನಾವು ಆ, ಕಡ್ಲಿಗೆ ಔಷಧಗಳ ಕೊಟ್ಟಿದ್ವಿ, ಬೀಜೋಪಚಾರ ಮಾಡಿ ಯೂಸ್ ಮಾಡಿದ್ರು. ಈಗ ನಾವು ಸಿಂಗ, ಈಗ ಮುಂಗಾರಿಗೆ ಸಿಂಗ ಕಿಳ್ಸಿಂಗಕ್ಕೆ ನಾವು ಬೀಜೋಪಚಾರ ಮಾಡ್ಲಿಕ್ಕೆ ಅವ್ರಿಗೆ ಹೇಳಿಕಂತ ಬಂದಿದ್ದೀವಿ. ಇದು ಏನು ಬೀಜೋಪಚಾರ ಮಾಡೋದ್ರಿಂತ ಒಂದು ಈ ಗ್ರೋ ಮೋರನ್ನ ಬೀಜೋಪಚಾರ ಮಾಡೋದ್ರಿಂತ ಬೆನಿಫಿಟ್ಸ್ ಏನಂತಿದ್ರ, ಒಂದು ಗೊರಲಾಡೋದಿಲ್ಲ, ಮತ್ತೆ ಹಳದಿ ಆಗೋದಿಲ್ಲ, ಕಾಳು ಹುಸಿ ಹೋಗೋದಿಲ್ಲ, ಇಳುವರಿ ಚಲೋ ಬರ್ತೈತಿ, ಮತ್ತೆ ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡ್ತೈತಿ. ಪ್ಲಸ್ ಅದಕ್ಕಿಂತ ಚಲೋ ಏನಂತ ಇದ್ರೆ ಬೆಸ್ಟ್ ಆ್ಯಂಡ್ ಬೆಸ್ಟ್ ಲೆವೆಲ್ ಒಳಗಡೆ ಕಾಳು ಕಾಳು ಏನು ಬರ್ತೈತಿ, ಕಲರ್ ಬರ್ತೈತಿ. ಅದನ್ನ ಯಾವ ಥರ ಬೀಜೋಪಚಾರಣೆ ಮಾಡ್ಬೇಕಂತ ನಾನು ನಿಮ್ಗೆ ಅವ್ರಿಗೆ ತೋರಿಸ್ತೇನೆ ಅಂತ. ಇದು ಈ ಮಿನಿಮಮ್ ಅಂದ್ರು ಒಂದು ಕೆ ಜಿ ಇದೇನು ಕಾಳು ಐತಲ್ಲ, ಈ ಒಂದು ಕೆ ಜಿ ಕಾಳಿಗೆ ಮಿನಿಮಮ್ ಅಂದ್ರು ಹತ್ತು ಎಮ್ ಎಲ್ ಅಥವಾ ಹದಿನೈದು ಎಮ್ ಎಲ್ ನಾವೇನು ಮಾಡಬೇಕು, ಈ ಗ್ರೋಮೋರನ್ನ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಮಿಕ್ಸ್ ಮಾಡಬಾರ್ದು. ಇದನ್ನ ಏನು ನಾವು ಗ್ರೋಮೋರನ್ನ ಹಾಕ್ತಿರ್ತೀವಲ್ಲ ಇದು ಸಿಂಗಾಕ, ಇದನ್ನ ಸಿಂಗಾಕ ನಾವು ಮಿಕ್ಸ್ ಮಾಡೋದ್ರ ಜೊತೆ ಏನು ಮಾಡ್ಬೇಕಂತಂದ್ರೆ ಇದನ್ನ ಸಿಪ್ಪಿ ಉದುರಬಾರ್ದು. ಆ ಥರ ಸ್ಮೂತ್ ಆಗಿ ಏನು ಮಾಡಬೇಕು, ಬೀಜೋಪಚಾರಣೆ ಮಾಡಬೇಕು. ಇದನ್ನ ಈ ಥರ ಬೀಜೋಪಚಾರಣೆ ಮಾಡಿ ಏನು ಮಾಡಬೇಕು, ಮಿನಿಮಮ್ ಅಂದ್ರು ಒಂದು ಒಂದು ತಾಸು ಅಥವಾ ನಲವತ್ತೈದು ನಿಮಿಷ, ಒಂದು ತಾಸು ಅಥವಾ ನಲವತ್ತೈದು ನಿಮಿಷ ಒಂದು ಪಾಟ್ ಒಳಗಡೆ ಹಾಕಿ ಇದು ಡ್ರೈ ಆಗಬೇಕು. ಇದೇನು ಈ ಥರ ಆಗೈತಲ್ಲ, ಯಾವಾಗ ಇದು ಡ್ರೈ ಆಗತ್ತಾ ಅವಾಗ ಅದು ಕೂರಿಗೆ ಹಾಕುವಾಗ ಬ್ರಷ್ ಬಿಡ್ತೈತಿ. ಮಿನಿಮಮ್ ಎರಡು ತಾಸರ ನಾವೇನು ಮಾಡ್ಬೋದು, ಬೀಜೋಪಚಾರಣೆ ಮಾಡಿ ಬೀಜೋಪಚಾರ ಮಾಡಿ ನೆಳ್ಳಾಗ ಒಣಗಿಸ್ಬೇಕು. ಒಣಗಿಸಿ ನಾವು ಬಿತ್ಬೋದು. ಅಕಸ್ಮಾತ್ ನಾವು ಇವತ್ತು ಬಿತ್ತಕ್ಕೆ ಆಗಲಿಲ್ಲ ಅಂತಿದ್ರು ನಾವು ನಾಳೆ ಬಿತ್ತೀವಿ ಅಂತಿದ್ರೆ ಪಾಟಿನ ಚೀಲ ಹಾಕ್ಬೇಕು, ಗೊಬ್ಬರ ಚೀಲಕ್ಕೆ ಹಾಕ್ಬಾರ್ದು. ಪಾಟಿನ ಚೀಲಕ್ಕೆ ಹಾಕೋದ್ರಿಂತ ಗಾಳಿ ಆಡ್ತೈತಿ, ಅದರಿಂದ ಬೆಸ್ಟ್ ಇರೋದು ಕ್ವಾಲಿಟಿ ಏನು ಕಳ್ಕೊಳಂಗಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಏನಂದ್ರೆ ಬೀಜೋಪಚಾರ ಮಾಡೋದ್ರಿಂದ ಬೆಸ್ಟ್ ಆ್ಯಂಡ್ ಬೆಸ್ಟ್ ಬೆನಿಫಿಟ್ಸ್ ಏನಂತಿದ್ರೆ ಇಳುವರಿ ಚಲೋ ಗ್ರೋತಿಂಗ್ ಆಗುತ್ತಾ, ಪ್ಲಸ್ ಕಾಳು ಯಾವುದು ಹುಸಿ ಹೋಗೋದಿಲ್ಲ, ಗೊರ್ಲ ಎಳೆಯಂಗಿಲ್ಲ, ಕಾ ಮತ್ತೇನಾಗುತ್ತಾ ನಾಟಿಗೆನೂ ಚಲೋ ಬರ್ತೈತಿ. Thank you, thank you SMARTSHOP.